Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಮತ್ತು ಪ್ರೀತಿಯ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಮಾತ್ರ ವಾಚ್ ಮಾಡಿ. ಜನರಲ್ ರೀಡಿಂಗ್ ಬೇಕಾದರೆ ನನ್ನ ಚಾನಲಲ್ಲಿ ಇದೆ, ಅದನ್ನು ವಾಚ್ ಮಾಡಬಹುದು. ಇಂಪಾರ್ಟೆಂಟ್ ನೋಟಿಫಿಕೇಷನ್, ಇವತ್ತು ಅಂದರೆ ಹನ್ನೆರಡನೇ ತಾರೀಕು ಹುಣ್ಣಿಮೆ ಇರುವುದು. ಇವತ್ತು ಹುಣ್ಣಿಮೆಯ ದಿನದಿಂದ I am starting angel classes. Who are the angels, angel colour, angel prayers, angel meditation, angel number meanings, ಇದು ಎಲ್ಲದನ್ನು ಕವರ್ ಮಾಡ್ತೀನಿ. ಟೋಟಲ್ ಫೈವ್ ಡೇಸ್ ಕ್ಲಾಸ್ ಇದೆ. ಇಂಟ್ರೆಸ್ಟ್ ಇರುವಂಥವರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕ್ಲಾಸ್ಗೆ ಜಾಯಿನ್ ಆಗಬಹುದು. ಫೈವ್ ಡೇಸ್ ಇರುತ್ತೆ, ಡೈಲಿ ಒನ್ ಅವರ್ ಇರುತ್ತೆ. ಸೊ ನೀವು ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೊಳ್ತಾ ಅವರ ಫೋಟೋನಾದರೂ ನೋಡಿ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Thank you. S, ಈ ಪ್ರೀತಿಯಲ್ಲಿ ಅವರು ತುಂಬ ಅಲೋನ್ ಫೀಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಅನ್ನಿಸ್ತಾ ಇದೆ ಅಥವಾ what he or she is feeling ಅನ್ನೋದನ್ನು ಅವ್ರು ಎಕ್ಸ್ಪ್ರೆಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಮುಂಚೆ ಅವರು ತುಂಬ ಟಾಕೆಟಿವ್ ಆಗಿದ್ದರು, ಎಲ್ಲದನ್ನು ನಿಮಗೆ ಫೋನ್ ಮಾಡಿ ಹೇಳ್ಕೊತಾ ಇದ್ರು, ಅಪ್ಡೇಟ್ ಮಾಡ್ತಿದ್ರು. ಯಾಕೋ ಇತ್ತೀಚೆಗೆ ಅವರು ಮೌನ, ಜಾಸ್ತಿ ಮಾತಾಡ್ತಾ ಇಲ್ಲ. ಬದಲಿಗೆ ನೀವೇನಾದರೂ ಹೇಳಿದ್ರೇ ಅವ್ರಿಗೆ ಕೋಪ ಬರುವಂಥದ್ದು, ಅಥವಾ ನೀನು ನನ್ನ ಬಗ್ಗೆ ಡೌಟ್ ಪಡ್ತಿದ್ಯಾ, ಅದಕ್ಕೆ ಈ ಥರ ಮಾತಾಡ್ತಿದ್ಯಾ ಅಂತ ನಿಮ್ಮ ಬಗ್ಗೆನೇ ಅವರು ಯಾಕೋ ಒಂದು ರೀತಿಯ ಅಸಮಾಧಾನನ ತೋರಿಸ್ತಾ ಇರುವಂಥದ್ದು. ಅದು ಬಿಟ್ಟರೆ ಈ ವ್ಯಕ್ತಿಗೆ ಪ್ರೀತಿ ಅಂತ ಬರುವಾಗ ನಿಮ್ಮ ಬಗ್ಗೆ ಸಾಕಷ್ಟು ಅಭಿಮಾನ ಇದೆ, ಗೌರವ ಇದೆ. ತುಂಬ ಸತಿ ಅವ್ರು ಹೇಳಿದ್ದಾರೆ ನೋಡಿ ಇಲ್ಲಿ ಬ್ಯೂಟಿಫುಲ್ ಹಾರ್ಟ್. ತುಂಬ ಸತಿ ಅವ್ರು ಹೇಳಿದ್ದಾರೆ, ನೀನು ಬಂದಮೇಲೆ ನನ್ನ ಜೀವನದಲ್ಲಿ ಎಷ್ಟೋ ವಿಷಯಗಳಿಗೆ ಅರ್ಥ ಸಿಕ್ಕಿದೆ, ನಿನ್ನ ಜೊತೆಗಿದ್ದಾಗೆಲ್ಲ ನನಗೆ ತುಂಬ ಕಂಫರ್ಟ್ ಅನಿಸುತ್ತೆ, ನಿನ್ನ ಪ್ರೀತಿನೇ ಒಂದು ರೀತಿ ನನಗೆ ಹೀಲಿಂಗ್ ಆಗಿತ್ತು, ಆ್ಯಂಡ್ ಎಷ್ಟೋ ವಿಷಯಗಳನ್ನು ನಾನು ನಿನ್ನ ಹತ್ರ ಶೇರ್ ಮಾಡಿದ್ದೀನಿ, ನಾನು ಯಾವುದೇ ರೀತಿಯ ಸೀಕ್ರೆಟ್ಸ್ನ ಹೋಲ್ಡ್ ಮಾಡಿಲ್ಲ ಅನ್ನುವಂಥದ್ದನ್ನು.
ನಾನು ಯಾವಾಗೆಲ್ಲ ನಿನ್ನ ಜೊತೆಗೆ ಸಮಯ ಕಳಿತೀನೋ ಆವಾಗ ನನಗೊಂದು ರಿಲೀಫ್ ಅಂತ ಅನಿಸುತ್ತೆ. ಹೌದು. ಮತ್ತು ಆ ವ್ಯಕ್ತಿ ನಿಮ್ಮನ್ನು ಮೀಟ್ ಆದಾಗ, ನಿಮ್ಮ ಜೊತೆ ಮಾತಾಡುವಾಗ ತುಂಬ ಸತಿ ಶೇರ್ ಮಾಡಿದ್ದಾರೆ, ನೀನು ತುಂಬ ಸ್ಟ್ರಾಂಗ್ ಪರ್ಸನ್, ನೀನು ಒಳ್ಳೆಯ ಬೋಲ್ಡ್ ಡಿಸಿಷನ್ಸ್ನ ತಗೊಂಡಿದ್ಯಾ ಲೈಫಲ್ಲಿ, you are so ಏನಂತಾರೆ ಸ್ಟ್ರಾಂಗ್ ಅನ್ನೋದನ್ನು ಆ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದಿದೆ. ತುಂಬ ಸತಿ ಅವರು ನಿಮ್ಮನ್ನು ಫಾಲೋ ಮಾಡುವಂಥದ್ದು ಅಂದರೆ, are you doing correct, ನಿನ್ನ ಫ್ರೆಂಡ್ ಸರ್ಕಲ್ ಕರೆಕ್ಟಾಗಿದೆಯಾ, ನೀನು ಯಾರ ಜೊತೆಗಿದೆಯಾ, ಅವರು ನಿನಗೆ ಒಳ್ಳೆಯದನ್ನು ಬಯಸ್ತಾ ಇದ್ದಾರಾ? ಎಷ್ಟೋ ಸತಿ ನಿಮ್ಮ ಪರ್ಸನ್ನು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೇ ಮಾತಾಡಬೇಡ ಅಂತಲೂ ಹೇಳಿರೋದಿದೆ. ಅದಕ್ಕೆ ನೀವು ಜಗಳ ಮಾಡಿರುವಂಥದ್ದು ಇದೆ. ಎಷ್ಟೋ ಸತಿ ನಿಮ್ಮ ಕೆಲವೊಂದು ಫ್ರೆಂಡ್ಸಿಂದ ದೂರ ಇರು ಅನ್ನೋದನ್ನು ಸಹ ಅವರು ಹೇಳಿದ್ದಾರೆ. ನಿಮ್ಗನ್ಸುತ್ತೆ ಇವ್ರು ಯಾಕೋ ನನಗೆ ಎಲ್ಲರಿಂದ ದೂರ ಮಾಡಬೇಕು ಅಂತಿದ್ದಾರೆ, ಇವ್ರು ಮಾತ್ರ ಸರಿ, ಇವ್ರು ಇವ್ರು ಮಾತ್ರ ಇವ್ರ ಫ್ರೆಂಡ್ಸ್ ಜೊತೆಗಿರ್ತಾರೆ, ನನಗೆ ಮಾತ್ರ ಈ ಥರ ಹೇಳ್ತಾರೆ ಅಂತ ನಿಮ್ಗೆ ಅನಿಸಿರಬಹುದು. ಬಟ್ he R she ಅವರಿಗೇನು ಅಂದರೆ ನೀವು ಮುಗ್ಧರು, ಅಂದರೆ ಇನ್ನೋಸೆಂಟ್. ಸೊ ನೀವು ಈಸಿಯಾಗಿ ಯಾರನ್ನಾದರೂ ನಂಬಿಡ್ತೀರ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಆಲ್ರೆಡಿ ನಿಮ್ಮ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳನ್ನು ನೀವು ಮಾಡ್ಕೊಂಡಿದ್ರಿ ಅಲ್ಲ ಹಿಂದಿನ ದಿನಗಳಲ್ಲಿ, ಆ ಒಂದು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಆಗೋದಕ್ಕೆ ಈ ಥರದ ಪೀಪಲ್ಸ್ ನಿಮ್ಮ ಜೀವನದಲ್ಲಿ ಬಂದಿದ್ದಕ್ಕೇ ಇದೆಲ್ಲ ಕಾರಣ ಅನ್ನೋದು ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ನಿಮಗೆ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಎಷ್ಟೋ ಬಾರಿ ಅವ್ರು ಹೇಳಿರುವಂಥದ್ದಿದೆ, ನನಗೆ ನಿನ್ನ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಭಯ ಆಗುತ್ತೆ, ಒಂದೊಂದು ಸತಿ ನೀನು ಯಾರಿಗಾದ್ರೂ ನಂಬಿ ದುಡ್ಡು ಕೊಟ್ಟಿರ್ತೀಯಾ, ಅಥವಾ ಯಾರನ್ನಾರು ಈಸಿಯಾಗಿ ನಂಬಿ ನೀನು ಅವ್ರಿಗೆ ಫೋನ್ ಕಾಲ್ ಮೆಸೇಜಸ್ನ ಮಾಡಿರ್ತೀಯಾ ಅಂತ. ಮೇ ಬಿ ಈ ವ್ಯಕ್ತಿ ಒಳ್ಳೆಯ ಪ್ರತಿಷ್ಠಿತ ಪೊಸಿಷನಲ್ಲಿ ಇರಬಹುದು, ಅಂದರೆ ಒಳ್ಳೆಯ ಜಾಬ್, ಒಳ್ಳೆಯ ಕಂಪನಿ ಅಥವಾ ರಾಜಕೀಯದಲ್ಲಿ ಈ ಥರನೂ ಇರಬಹುದು. ಹಾಗಾಗಿ ಈ ವ್ಯಕ್ತಿಗೆ ಮುಂದಾಲೋಚನೆ ಅನ್ನೋದು ಜಾಸ್ತಿ ಇದೆ. ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಈ ವ್ಯಕ್ತಿ ಒಂದು ಸ್ವಲ್ಪ ಪೊಸೆಸಿವ್ ಆಗುವಂಥದ್ದು ಇದೆ. ಎಸ್, ಬೇರೆಯವ್ರ ಜೊತೆಗೆ ನೀನು ಜಾಸ್ತಿ ಮಾತಾಡಬಾರ್ದು, which is not good. ನೀನು ನಿನ್ನ ಒಂದು ಸರ್ಕಲ್ನ ಚಿಕ್ಕದಾಗಿ ಮ್ಯಾನೇಜ್ ಮಾಡಬೇಕು, ನೀನು ಎಲ್ಲರ ಜೊತೆನೂ ಸೇರಬಾರ್ದು, ಈ ರೀತಿಯ ರಿಸ್ಟ್ರಿಕ್ಷನ್ಸ್ ಹಾಕುವಂಥದ್ದು ಸಹಜ. ಎಷ್ಟೋ ಬಾರಿ ಈ ವ್ಯಕ್ತಿ ನಿಮ್ಮ ಹತ್ರ ಹೇಳಿದ್ದಾರೆ, ನೀನು ನನಗೋಸ್ಕರ ಪ್ರೇಯರ್ ಮಾಡಿದ್ಯಾ ಅನಿಸತ್ತೆ, ಅದಕ್ಕೆ ನನಗೆ ಇವತ್ತು ಒಳ್ಳೆಯದಾಯಿತು, ಅಥವಾ ಅದಕ್ಕೆ ನಾನು ಈ ಒಂದು ಡೀಲ್ನ ಕ್ರ್ಯಾಕ್ ಮಾಡೋದಕ್ಕಾಯಿತು. ಈ ರೀತಿ ಅವರು ತುಂಬ ಸತಿ ನಿಮಗೆ ಹೇಳಿದ್ದಾರೆ. ನನಗಾಗಿ ಪ್ರೇಯರ್ ಮಾಡುವಂಥ ವ್ಯಕ್ತಿ ಅಂದರೆ ನೀನು ಒಬ್ಬರೇ ಅನ್ನೋದನ್ನು ಸಹ ಆ ವ್ಯಕ್ತಿ ತುಂಬ ಸತಿ ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದಿದೆ. ಈ ವ್ಯಕ್ತಿಗೆ ನಿಮ್ಮ ಪ್ರೀತಿಯಲ್ಲಿ ಹೇಗನ್ಸತ್ತೆ ಅಂತಂದರೆ, ಮತ್ತೆ ನಾನು ಹೊಸದಾಗಿ ಪ್ರೀತಿ ಮಾಡಬೇಕು, ಯಾಕಂದರೆ ನೀನು ನನ್ನ ಜೀವನದಲ್ಲಿ ಮೇ ಬಿ ಸ್ವಲ್ಪ ಲೇಟಾಗಿ ಸಿಕ್ಕಿದ್ಯಾ, ನೀನು ಇನ್ನೂ ಸ್ವಲ್ಪ ಮುಂಚೆ ಸಿಗಬೇಕಿತ್ತು, ನಾನಿರುವಂತಹ ಈಗಿನ ಪರಿಸ್ಥಿತಿಯಲ್ಲಿ ಅಷ್ಟೊಂದು ಒಳ್ಳೆಯ ಡಿಸಿಷನ್ಸ್ನ ತಗೊಳಕ್ಕಾಗೋದಿಲ್ಲ, ಅದು ನಿನಗೂ ಗೊತ್ತಿದೆ. ಹಾಗಾಗಿನೇ ನಮ್ಮಿಬ್ಬರ ಮಧ್ಯ ಸಾಕಷ್ಟು ಜಗಳ, ಮನಸ್ತಾಪ ಆಗ್ತಾಯಿದೆ. I am really very sorry. ನಾನು ಈ ಒಂದು ಸಂಸಾರ ಅಥವಾ ಈ ಒಂದು ಸಮಾಜ ಅಥವಾ ಈ ಒಂದು ಪೊಸಿಷನ್ ಅನ್ನುವಂತಹ ವಿಷಯದಲ್ಲಿ ತುಂಬಾ ಸ್ಟಕ್ ಆಗಿದ್ದೀನಿ. ನಾನು ಸ್ವಾರ್ಥಿಯಾಗಿ ನಿರ್ಧಾರಗಳನ್ನು ತಗೊಳ್ಳೋದಕ್ಕಾಗೋದಿಲ್ಲ, ಅದು ನಿನಗೂ ಗೊತ್ತಿದೆ. ಆದರೆ ನಿನಗೆ ತುಂಬ ಭಯ ಇದೆ, ನಾನು ನಿನ್ನ ಜೊತೆಗೆ ಇರ್ತೀನಾ ಇಲ್ವಾ, ನಾನು ಕೊನೆವರೆಗೂ ನಿನ್ನ ಜೊತೆಗೆ ಇದ್ದು ಇದೇ ರೀತಿಯಲ್ಲಿ ಪ್ರೀತಿ ವಿಶ್ವಾಸವನ್ನು ಮುಂದುವರಿಸ್ತೀನ ಅನ್ನೋ ಭಯ ನಿನಗೆ ತುಂಬ ಕಾಡ್ತಿದೆ. Please don't think too much. ನನ್ನ ಪ್ರೀತಿ ಮುಂಚೆಯಿಂದನೂ ಅಷ್ಟೇ ನಿನಗೋಸ್ಕರನೇ. ನಿನಗೆ ಗೊತ್ತು, ನಾನು ನಿನ್ನನ್ನು ಪ್ರೀತಿ ಮಾಡುವಾಗ ನಿನ್ನ ಒಪ್ಪಿಗೆಗಾಗಿ, ನಿನ್ನ ಪ್ರೀತಿಗಾಗಿ ನಾನು ಎಷ್ಟು ಕಾದಿದ್ದೆ, ನಾನು ಎಷ್ಟು ಪ್ರೇಯರ್ಸ್ನ ಮಾಡಿದ್ದೆ, ನಾನು ಎಷ್ಟು ನಿನ್ನನ್ನು ರಿಕ್ವೆಸ್ಟ್ ಮಾಡಿಕೊಂಡಿದ್ದೆ, ಅದು ನೆನಪಿದೆಯಾ ನಿನಗೆ? ಹೌದು, ಈಗಲೂ ಅದೇ ಒಂದು ಪ್ರೀತಿ ನಂಬಿಕೆಯಿಂದ ನಾನು ನಿನಗೆ ವೆಯ್ಟ್ ಮಾಡ್ತೀನಿ. ಆದರೆ ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ ಅನ್ನುವಂಥದ್ದನ್ನು ಈ ವ್ಯಕ್ತಿ ಶೇರ್ ಮಾಡ್ತಾ ಇರುವಂಥದ್ದು. Letter Y A S P H C L J K D M letter apt ಆಗಿದೆ. ಮಿಥುನ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಸಿಂಹರಾಶಿ, ಮೇಷರಾಶಿ, ಕಟಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಆಗಿದೆ, ಆದರೆ ನಿಮ್ಮಿಬ್ಬರಿಗೂ ಆ ಒಂದು ಮಿಸ್ಸಿಂಗ್ ಎನರ್ಜೀಸ್ ತುಂಬ ಹೈ ಆಗಿದೆ. ಅಂದರೆ ನೀವು ಅವ್ರನ್ನ ನೋಡಬೇಕು, ಮಾತಾಡಬೇಕು ಅನ್ನುವಂತಹ ಹಂಬಲ. ಓಕೆ, ಈ ವ್ಯಕ್ತಿಗೂ ಅಷ್ಟೇ, ನಿಮ್ಮನ್ನು ಯಾವಾಗ ಅವರು ನೋಡ್ತಾರೆ, ಯಾವಾಗ ಅವರು ನಿಮ್ಮನ್ನು ಮಾತಾಡಿಸ್ತಾರೆ ಅನ್ನುವಂತಹ ಎನರ್ಜಿ ತುಂಬ ಹೈ ಆಗಿದೆ. ಈ ವ್ಯಕ್ತಿ ನಿಮ್ಮನ್ನು ನೋಡೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ಅವರ ಇರುವ ಪರಿಸ್ಥಿತಿಯಲ್ಲಿ ಮುಂಚೆ ಥರ ಅವರು ನಿಮಗೆ ಬಂದು ಮೀಟ್ ಆಗೋದು ಕಷ್ಟ ಅಂತ ಅನಿಸುತ್ತೆ.
ಹಾಗಾಗಿ ಸರಿಯಾದ ಸಮಯಕ್ಕೆ ಆ ವ್ಯಕ್ತಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ಸತಿ ನೀವು ಈ ಪ್ರೀತಿನೇ ಬಿಟ್ಬಿಡಬೇಕು, ಇದು ಯಾಕೋ ನನಗೆ ಸರಿ ಹೋಗ್ತಾ ಇಲ್ಲ, ಯಾಕಂದರೆ ಇದು ನನಗೆ ತುಂಬ ಪೇಯ್ನ್ ಕೊಡ್ತಾ ಇದೆ, ನೋವು, ಸಂಕಟ. ಆದ್ರೂ ಮತ್ತೆ ಮತ್ತೆ ಈ ಪ್ರೀತಿಗೋಸ್ಕರ ಮ್ಯಾನಿಫೆಸ್ಟ್ ಮಾಡಿರೋ ಅಂಥವ್ರು ನೀವೇ. ಈ ವ್ಯಕ್ತಿ ಇದೊಂದು ಸಲ ವಾಪಸ್ ಬಂದ್ಬಿಡಲಿ, ಆಮೇಲೆ ಈ ಪ್ರೀತಿನ ಬಿಟ್ಟು ಬಿಡ್ತೀನಿ ಅಂತ ಪ್ರೇಯರ್ಸ್ ಮಾಡಿದವರು ನೀವೇ. ಹಾಗಾಗಿ ಈ ಪ್ರೀತಿ ದೂರ ಹೋದ್ರೂ ನಿಮ್ಮ ಹತ್ರನೇ ವಾಪಸ್ ಬರುವಂಥದ್ದಾಗ್ತಿದೆ. ನೀವೇ ಈ ಒಂದು ಪ್ರೀತಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಪ್ರೇಯರ್ಸ್ನ ಮಾಡ್ತಾ ಇದ್ದೀರಾ, ರಿಚುವಲ್ಸ್ನ ಮಾಡ್ತಿದ್ದೀರಾ, ಸೈಲೆಂಟ್ ಮ್ಯಾನಿಫೆಸ್ಟೇಷನ್ನ ಮಾಡ್ತಿದ್ದೀರಾ. ಮೇ ಬಿ ನೀವು ಲವ್ ಬ್ರಾಸ್ಲೆಟ್ನ ಯೂಸ್ ಮಾಡ್ತಾ ಇರಬಹುದು. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಂತಹ ಡೀಪ್ ಲವ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.